ಶರಣು ಶರಣು ಗಣಪದೇವ ಗರಿಕೆ ಕಬ್ಬು ಅರ್ಪಿಸಿರುವೆ ಭಕ್ತಿಯಿಂದ ಕರವ ಮುಗಿವೆ ಮಧುಪುರೇಶನೇ. ಅಖಿಲ ಲೋಕದೊಡೆಯ ಬೆನಕ ಏಕದಂತ ಲೋಕವಂದ್ಯ ಕರುಣೆ ತೋರು ದಯೆಯ ಬೀರು ನಾಗಕಂಕಣ. ಮೂಡಪ್ಪ ಸೇವೆಯಿಂದ ನಾಡಿನಲ್ಲಿ ಹೊಸತು ಬೆಳಕು ಓಡಿ ಬರುವ ಭಕ್ತ ಜನರು ನೋಡಿ ನಲಿವರು. ಫಾಲಚಂದ್ರ ಏಕದಂತ ಭಾನುತೇಜ ವಾರಣಾಸ್ಯ ವಿದ್ಯೆ ಬುದ್ಧಿ ಕೊಟ್ಟು ಸಲಕು ನಮೋ ಎನ್ನುವೆ. ಮೋದದಿಂದ ನಿನ್ನ ಪಾದ ತೋರು ಗಣಪ ವರದ ಹಸ್ತ ಧೈರ್ಯ ನೀಡು ಪ್ರೀತಿ ತೋರು ಉಮಾನಂದನ. ಆದಿಯಲ್ಲಿ ಪೂಜೆ ಪಡೆವ ವೇದರೂಪ ಗಣಗಳೊಡೆಯ ಭಕ್ತ ಜನರ ಮೊರೆಯ ಕೇಳು ಸದಾ ಪಾಲಿಸು. ಜಯ ಗಣೇಶ ಜಯ ಗಣೇಶ ಸಿದ್ಧಹಸ್ತ ಹೇರಂಭ ಪಾರ್ವತೀ ವರಸುತ ನಮೋ ನಮೋ. ಜಯತು ಜಯತು ವಕ್ರತುಂಡ ವಿಘ್ನಹರಣ ಗಜಾನನ ಜಯ ಗಣೇಶ ಜಯ ಗಣೇಶ ನಮೋ ನಮೋ. ಜಯ ಗಣೇಶ ಜಯ ಗಣೇಶ ನಮೋ ನಮೋ. ಜಯ ಗಣೇಶ ಜಯ ಗಣೇಶ ನಮೋ ನಮೋ.